ಇನ್ನು ಚನ್ನಪಟ್ಟಣದ ಫಲಿತಾಂಶದ ಕುರಿತಂತೆ ಕಾಂಗ್ರೆಸ್ಸಿಗರಿಂದ ದಿನಕ್ಕೊಂದು ಹೇಳಿಕೆ ಹೊರಬರ್ತಾ ಇದೆ. ಚನ್ನಪಟ್ಟಣದ ಗೆಲುವಿನ ಬಗ್ಗೆ ಕಾಂಗ್ರೆಸ್ ನಾಯಕರಿಗೆ ಅನುಮಾನ ಮೂಡಿದ್ಯಾ? ರಿಸಲ್ಟ್ ಬಗ್ಗೆ ನಿನ್ನೆ ಅಭ್ಯರ್ಥಿ ಯೋಗೇಶ್ವರ್ ಮಾತನಾಡಿದ್ರು. ಇವತ್ತು ಚುನಾವಣಾ ಜವಾಬ್ದಾರಿ ಹೊತ್ತಿರುವಂತಹ ಡಿ ಕೆ ಸುರೇಶ್ ಮಾತನಾಡಿದ್ದಾರೆ. ಅವರು ಅನುಮಾನದ ಮಾತುಗಳನ್ನ ಆಡ್ತಿದ್ದಾರೆ. ಗೆಲುವಿನ ವಿಶ್ವಾಸದ ಮಾತಿನ ಬದಲಿಗೆ ಹಿನ್ನಡೆಯ ಮಾತುಗಳು ಯಾಕೆ ಬರ್ತಾ ಇದೆ? ಪರೋಕ್ಷವಾಗಿ ಹಿನ್ನಡೆಯ ಸುಳಿವು ಕೊಟ್ರ ಡಿ ಕೆ ಸುರೇಶ್. ರಾಜಕಾರಣದಲ್ಲಿ ಕೆಲಸಕ್ಕೆ ಬೆಲೆ ಇಲ್ಲ, ಜನರಿಗೆ ಹಣ ಧರ್ಮ ಎರಡೇ ಬೇಕಾಗಿರೋದು, ಕೆಲಸ ಮಾಡಿದೀವಿ ವೋಟ್ ಹಾಕಿ ಅಂತ ಕೇಳೋ ಪರಿಸ್ಥಿತಿ ಇಲ್ಲ, ಸುಳ್ಳು ಹೇಳೋದನ್ನ ಕಲ್ತ್ಕೊಳ್ಬೇಕು, ಬೆಳಗ್ಗೆ ಒಂದು ಮಧ್ಯಾಹ್ನ ಒಂದು ಸುಳ್ಳು ಹೇಳಬೇಕು ಅಂತ ಡಿ ಕೆ ಸುರೇಶ್ ಆಡಿರುವಂತಹ ಮಾತು ಏನ್ ಸುಳಿವು ಕೊಡ್ತಾ ಇದೆ?
ನೋಡ್ರಿ, ಇಲ್ಲಿ ಕೆಲಸಕ್ಕೆ ಬೆಲೆ ಇಲ್ಲ, ಸಮಾಜ ಸೇವೆಗೆ ಬೆಲೆ ಇಲ್ಲ. ಇಲ್ಲಿರೋದು ಹಣ ಮತ್ತು ಜಾತಿ ಧರ್ಮ, ಇಷ್ಟು ಮಾತ್ರ ಬೇಕಾಗಿರೋದು ಜನಕ್ಕೆ. ಅದು ಸತ್ಯವಾದಂತ ಮಾತು ಇವತ್ತು ಜನಗಳ ಮುಂದೆ ಇದೆ. ಕೆಲಸ ಮಾಡಿದೀನಿ ಓಟ್ ಹಾಕಿ ಅಂತ ಕೇಳೋ ಪರಿಸ್ಥಿತಿನಲ್ಲಿ ಯಾವ ರಾಜಕಾರಣಿನೂ ಇದ್ರೆ ಅವ್ರ ರಾಜಕಾರಣ ಕಷ್ಟ ಆಗುತ್ತೆ. ಸುಳ್ಳು ಹೇಳೋದನ್ನ ಕಲ್ತ್ಕೋಬೇಕು ಚೆನ್ನಾಗೆ. ಬೆಳಗ್ಗೆ ಒಂದು, ಮಧ್ಯಾಹ್ನ ಒಂದು, ರಾತ್ರಿ ಒಂದು. ನೋಡ್ರಿ, ಇಲ್ಲಿ ಕೆಲಸಕ್ಕೆ ಬೆಲೆ ಇಲ್ಲ, ಸಮಾಜ ಸೇವೆಗೆ ಬೆಲೆ ಇಲ್ಲ. ಇಲ್ಲಿರೋದು ಹಣ ಮತ್ತು ಜಾತಿ ಧರ್ಮ.
ಎಸ್, ಈ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಪಡೆಯೋಣ. ನಮ್ಮ ಪ್ರತಿನಿಧಿ ಆನಂದ್ ಬೈದನಮನೆ ಸಂಪರ್ಕದಲ್ಲಿದ್ದಾರೆ. ಆನಂದ್, ಚುನಾವಣೆ ಆಗೋವರೆಗೂ ಗೆದ್ದೇ ಬಿಟ್ವಿ ಅನ್ನೋ ಅರ್ಥದಲ್ಲಿ ಮಾತನಾಡ್ತಾ ಇದ್ದಂತಹ ನಾಯಕರುಗಳು ಈಗ ರಿಸಲ್ಟ್ ಬಗ್ಗೆ ಈ ರೀತಿ ಅನುಮಾನ ವ್ಯಕ್ತಪಡಿಸ್ತಾ ಇರೋದು ಯಾಕೆ? ಕಾಂಗ್ರೆಸ್ ನಾಯಕರು, ಅದರಲ್ಲೂ ಆ ಯೋಗೇಶ್ವರ್ ಅವರ ಮಾತಾಯ್ತು, ಈಗ ಡಿ ಕೆ ಸುರೇಶ್ ಅವರು ಆಡ್ತಾ ಇರುವಂತಹ ಮಾತು, ಇದನ್ನು ಕೇಳಿಸ್ಕೊಳ್ತಾ ಇದ್ರೆ ಯಾಕೋ ಗೆಲುವಿನ ಅನುಮಾನ ಕಾಂಗ್ರೆಸ್ ನಾಯಕರಲ್ಲಿ ಮೂಡಿದ್ಯಾ?
ಅಂದರೆ ಒಂದು ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರದಲ್ಲಿ ಟ್ರಯಾಂಗಲ್ ಫೈಟ್ ಆದರೆ ಕಾಂಗ್ರೆಸ್ಗೆ ಅನುಕೂಲ ಅನ್ನುವ ರೀತಿಯಲ್ಲಿ D C M D K Shivakumar ಕಳೆದ ಮೂರ್ನಾಲ್ಕು ತಿಂಗಳಿಂದಲೂ ಕೂಡ ಕೆಲಸವನ್ನು ಮಾಡ್ತಾ ಇದ್ರು. ಆದರೆ ಬದಲಾದ ರಾಜಕೀಯ ಸನ್ನಿವೇಶದಲ್ಲಿ ಸಿ ಪಿ ಯೋಗೇಶ್ವರ್ ಕಾಂಗ್ರೆಸ್ ಒಂದು ಅಭ್ಯರ್ಥಿ ಆಗ್ತಿದ್ದಾಗಲೇ ಸಹಜವಾಗಿ ಚುನಾವಣಾ ರಣಕಣ ಒಂದು ರೀತಿ ಭಿನ್ನವಾಗಿರ್ತಕ್ಕಂಥ ಚರ್ಚೆಗೆ ಕಾರಣ ಆಯಿತು. ಆರಂಭಿಕವಾಗಿ ಸಿ ಪಿ ಯೋಗೇಶ್ವರ್ ಅವರು ಗೆಲ್ತಾರೆ ಅಂತಕ್ಕಂಥ ಒಂದು ಚರ್ಚೆಗಳಿತ್ತು. ಆದರೆ ನಿಖಿಲ್ ಕುಮಾರಸ್ವಾಮಿ ಅವರ ಪರವಾಗಿ, ನಿಖಿಲ್ ಕುಮಾರಸ್ವಾಮಿ ಅಭ್ಯರ್ಥಿಯಾಗಿ ನಿಖಿಲ್ ಕುಮಾರಸ್ವಾಮಿ ಪರವಾಗಿ ಮಾಜಿ ಪ್ರಧಾನಿ ದೇವೇಗೌಡರು ಸೇರಿದ ಹಾಗೆ ಇಡೀ ಜೆ ಡಿ ಎಸ್ನ ಪ್ರಮುಖ ನಾಯಕರುಗಳು ಒಂದು ಕಡೆ, ಇನ್ನೊಂದು ಕಡೆ ಮೈತ್ರಿ ಪಕ್ಷದ ನಾಯಕರು ಕೂಡ ಪ್ರಚಾರಕ್ಕೆ ಇಳಿದಿರುವಂಥ ಹಿನ್ನೆಲೆಯಲ್ಲಿ ಮತ್ತು ಕ್ಷೇತ್ರದಲ್ಲಿ ಸಹಜವಾಗಿ ಜಾತಿ ಸಮೀಕರಣದ ಲೆಕ್ಕಾಚಾರದ ಮಾತುಗಳು ಕೇಳಿರ್ತಕ್ಕಂಥದ್ದು ಮತ್ತು ಜಮೀರ್ ಅವರ ಹೇಳಿಕೆ, ಇವೆಲ್ಲದರ ಹಿನ್ನೆಲೆಯಲ್ಲಿ ಮತ್ತು ವೋಟಿಂಗ್ ಪರ್ಸೆಂಟೇಜ್ ಈ ಎಲ್ಲ ಆಧಾರದ ಮೇಲೆ ಈಗ ಕಾಂಗ್ರೆಸ್ ನಾಯಕರು ತಮ್ಮ ಅವ್ರು ನೀಡ್ತಾ ಇರ್ತಕ್ಕಂಥ ಹೇಳಿಕೆಗಳು ಎಲ್ಲ ಒಂದು ಕಡೆ ಫಲಿತಾಂಶದ ಬಗ್ಗೆ ಅನುಮಾನವನ್ನು ಹುಟ್ಟು ಹಾಕುವಂತೆ ಮಾಡಿದೆ. ಯಾಕೆಂತಂದ್ರೆ ನಿನ್ನೆ ಯೋಗೇಶ್ವರ್ ಅವರು ಕೂಡ ಅನುಮಾನದ ರೀತಿಯಲ್ಲಿ ಹೇಳಿಕೆಗಳನ್ನು ಕೊಟ್ಟಿದ್ರು. ಇವತ್ತು ಡಿ ಕೆ ಸುರೇಶ್ ಕೂಡ ಒಂದು ರೀತಿ ಆ ಒಂದು ರೀತಿ ಪರೋಕ್ಷವಾಗಿ ಹಿನ್ನಡೆ ಆಗತ್ತೆ ಅನ್ನುವಂಥ ರೀತಿಯಲ್ಲೂ ಕೂಡ ಅವರು ಮಾತಾಡಿದ. ಅಂದ್ರೆ ಇಲ್ಲಿ ಕೆಲಸಕ್ಕೆ ಬೆಲೆ ಇಲ್ಲ, ಸಮಾಜ ಸೇವೆಗೆ ಬೆಲೆ ಇಲ್ಲ, ಬದಲಾಗಿ ಜಾತಿ ಧರ್ಮ ಹಣಕ್ಕಷ್ಟೇ ಪೂರಕವಾಗಿರ್ತಕ್ಕಂಥ ಒಂದು ಸನ್ನಿವೇಶಗಳು ಚುನಾವಣೆ ಸೃಷ್ಟಿಯಾಗತ್ತೆ ಅನ್ನುವ ರೀತಿಯಲ್ಲಿ ಅವರು ಮಾತಾಡಿದ್ದಾರೆ. ಇವೆಲ್ಲ ಗಮನಿಸ್ತಾ ಇದ್ರೆ ಆಡಳಿತಾರೂಢವಾಗಿರ್ತಕ್ಕಂಥ ಕಾಂಗ್ರೆಸ್ಸು ಜೆ ಡಿ ಎ ಕ್ಷೇತ್ರವನ್ನ ಕಸ್ಕೊಳ್ಬೇಕು ಅಂತಕ್ಕಂಥ ಪ್ರಯತ್ನ ಭಾಗವಾಗಿ ಯೋಗೇಶ್ವರ ಕರೆದುಕೊಂಡು ಬಂದು ಇಲ್ಲಿ ಅಭ್ಯರ್ಥಿಯನ್ನು ಮಾಡಿತ್ತು. ಆದರೆ ಅಭ್ಯರ್ಥಿ ಆ ಸಂದರ್ಭದಲ್ಲಿ ಇದ್ದಂಥ ಉತ್ಸಾಹ, ಕಾಂಗ್ರೆಸ್ ಎಲ್ಲ ಘಟಾನುಘಟಿ ನಾಯಕರು ಪ್ರಚಾರ ಮಾಡಿರ್ತಕ್ಕಂಥದ್ದು ಎಲ್ಲವೂ ಕೂಡ ಚುನಾವಣೆಯ ಹತ್ತಿರದಲ್ಲಿ ಎಲ್ಲ ಒಂದು ಕಡೆ ನೆಗೆಟಿವ್ ಆಗಿರ್ತಕ್ಕಂಥ ರೀತಿಗೆ ಹೋಗಿ ತಲುಪಿ ಹಿನ್ನಡೆ ಆಯ್ತಾ ಅಂತಕ್ಕಂಥ ಚರ್ಚೆಗಳಿಗೆ ಶುರುವಾಗಿದೆ. ಯಾಕೆಂತಂದ್ರೆ ಒಂದು ಚುನಾವಣಾ ಫಲಿತ ಮತದಾನ ಮುಕ್ತಾಯ ಆದ ನಂತರದಲ್ಲಿ ಪ್ರತಿ ಬೂತ್ ಏಜೆಂಟರು ಕೊಡ್ತಕ್ಕಂಥ ಏನು ವರದಿ ಇರುತ್ತೆ ಅದು ಬಹಳ ಪೂರಕವಾಗಿರುತ್ತೆ. ಅಂದ್ರೆ ಸಹಜವಾಗಿ ಬೂತಲ್ಲಿ ಆಯಾ ಪಕ್ಷ ಯಾವ ಪಕ್ಷ ಗೆಲ್ಲತ್ತೆ ಅದರ ಆಧಾರದ ಮೇಲೆ ಫಲಿತಾಂಶವನ್ನು ನಿರ್ಧಾರ ಮಾಡಲಾಗತ್ತೆ. ಬೂತ್ ಏಜೆಂಟರು ಕೊಡ್ತಕ್ಕಂಥ ಬೂತಲ್ಲಿ ಇರ್ತಕ್ಕಂಥ ನಿಷ್ಠಾವಂತ ಆ ಪಕ್ಷದ ಕಾರ್ಯಕರ್ತರಾಗಿರ್ತಾರೆ. ಹಾಗಾಗಿ ಆ ಈಗ ಕಾಂಗ್ರೆಸ್ನ ಬಳಿ ಇರ್ತಕ್ಕಂಥ ಮಾಹಿತಿಯು ಕೂಡ ನೆಗೆಟಿವ್ ಆಗಿದೇನೋ ಅಂತಕ್ಕಂಥ ಅನುಮಾನ ಹುಟ್ಟಿಸ್ತಾ ಇದೆ. ಯಾಕಂದ್ರೆ ನೀನು ನಿನ್ನೆ ಯೋಗೇಶ್ವರ್ ಕೊಟ್ಟಿರ್ತಕ್ಕಂಥ ಹೇಳಿಕೆ, ಇವತ್ತು ಡಿ ಕೆ ಸುರೇಶ್ ಕೊಟ್ಟಿರ್ತಕ್ಕಂಥ ಹೇಳಿಕೆಗಳನ್ನು ಗಮನಿಸ್ತಾ ಇದ್ರೆ ಚನ್ನಪಟ್ಟಣ ಕ್ಷೇತ್ರದಲ್ಲಿ ಒಂದಿಷ್ಟು ನೆಗೆಟಿವ್ ಅಂಶಗಳು ಇದಾವೆ ಅಂತಕ್ಕಂಥ ರೀತಿಯ ಹೇಳಿಕೆಗಳು ಹೊರಬರ್ತಾ ಇದ್ದಾವೆ.
ರೈಟ್, ಎಸ್ ಆನಂದ್, ಸಂಪರ್ಕದಲ್ಲಿ ಇನ್ನಷ್ಟು ಡೀಟೇಲ್ಸ್ ಪಡಿತೀನಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.